ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ ಸರ್.
ಇದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಇದು ಎರಡು ಸಾವಿರದ ಏಳು ರೀ.
ಎರಡು ಸಾವಿರದ ಏಳು. ಓನರು?
ಓನರ್ ಈಗ ತೊಗೊಳೋರು ಆರನೇದವ್ರು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಇದು ಒಂದೂವರೆ ಲಕ್ಷ ಐತ್ರಿ.
ಒಂದೂವರೆ ಲಕ್ಷ ಹೊಡಿದ್ಯಾ?
ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ ಮುಂದಿನ ಎರಡು ಕೇಸಿಂಗ್ ಹೊಸ ಹಾಕಿನಿ ರೀ.
ಹ್ಮ್.
ಒಳ್ಳೆ ಹಿಂದಿನ ಎರಡು ರಿಮೋಡು, ಒಂದು ಕೇಸಿಂಗ್.
ಏನೇನ ಇದು ಮ್ಯೂಸಿಕ್ ಪ್ಲೇಯರು ಈ ಥರ ಎಕ್ಸ್ಟ್ರಾ ಫಿಟೆಡ್ ಏನೇನೈತೆ ಗಾಡಿಗೆ?
ಟಿವಿ ಇದೆ ಸರ್, ಟೇಪ್ ಸ್ಪೀ ಇದು ಸ್ಪೀಕರ್ ಎರಡು ಅದಾವ ರೀ.
ಹಾಂ.
ಆಮೇಲೆ ಉಪ್ಪರದು ಐತ್ರಿ.
ಹ್ಮ್ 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 ಎಷ್ಟು ಸೀಟರ್ ಗಾಡಿ ಇದು?
ಇದು ಹನ್ನೆರಡು ಸರ್.
ಹನ್ನೆರಡು ಸೀಟ್ರು.
ಹಾಂ ಸರ್.
ಮಾಡಲ್ ಎಷ್ಟಂತ್ರಿ ಗಾಡಿ?
ಎರಡು ಸಾವಿರದ ಏಳು ಸರ್.
ಎರಡು ಸಾವಿರದ ಏಳು. ಓನರ್?
ಓನರ್ ಐದನೇದವ್ರಿ.
ಐದು ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಇದಾವಲ್ಲ?
ತಗೋ ತಗೋ ತೊಗೊಳೋರು ಆರನೇದವ್ರು ರೀ.
ಹ್ಮ್ ಹ್ಮ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ ಸರ್.
ವೈಟ್ ಬೋರ್ಡ್ ಇದು?
ಹಾಂ, ವೈಟ್ ಬೋರ್ಡ್ ಸರ್.
ಲೊಕೇಶನ್ ಎಲ್ಲೈತೆ ಗಾಡಿ?
ಇದು ಸವದತ್ತಿ ಹತ್ರ ರೀ, ಸವದತ್ತಿ ತಾಲೂಕು ಮನಿಕಟ್ಟಿ.
ಸವದತ್ತಿ ಹತ್ರನಾ?
ಹಾಂ ಸರ್.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಇದು ನಾಲ್ಕು ಇಪ್ಪತ್ತು ಸರ್, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ.
ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ?
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಒಂದು ಐದು ಹತ್ತು ಸಾವಿರ. ಈಗ ಹೇಳ್ತಿರೋದು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಸರ್.
ಒಂದು ನಾಲ್ಕು ಹತ್ತು, ನಾಲ್ಕು ಲಕ್ಷಕ್ಕೆ ಮಾಡ್ಕೊಡ್ತೀರಾ ಫೈನಲು?
ಹಾಂ ಸರ್.
ನಾಲ್ಕು ಲಕ್ಷ?
ಹಾಂ ಸರ್.
Round figure.
ಹಾಂ ಸರ್.
ಹ್ಮ್ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಈಗ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ, ಓಕೆ ಸರ್, ಮಾಡ್ಕೊಡೋಣ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್.
ಹ್ಮ್ ಓಕೆ, ಆಯ್ತು. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡ್ಕೊಡ್ತೀನಿ.
Thank you.
Okay.